ಅದ್ರ ಪೈಕಿ ಒಬ್ಬರು ಸ್ವಲ್ಪ ಇನ್ನೂ ಅವರು ಅಪಾಯದಿಂದ ಹೊರಗಡೆ ಬಂದಿಲ್ಲ, ಸ್ಟೇಬಲ್ ಆಗಿದ್ದಾರೆ, ಆದರೆ ಇನ್ನೂ ಕೂಡ ಅಪಾಯದಿಂದ ಹೊರಗೆ ಬಂದಿದ್ದಾರೆ ಅಂತ ಹೇಳಲಿಕ್ಕೆ ಆಗುವುದಿಲ್ಲ. ನಿನ್ನೆ ಸ್ಥಳದಲ್ಲಿ ಮತ್ತು ಆಸ್ಪತ್ರೆಯಲ್ಲಿ ಸೇರಿಸಿದ್ರೆ 9 ಜನ ಈ ದುರ್ಘಟನೆಯಲ್ಲಿ ಮೃತರಾಗಿದ್ದಾರೆ. ಇದೊಂದು ಹೃದಯ ವಿದ್ರಾವಕ ಘಟನೆ,
ಏ ಅಣ್ಣ, ನೀನು ಏನಕ್ಕೆ ಹಂಗೆ ಮಾಡ್ತಾ ಇದೀಯ ಅಣ್ಣ?
ಕರಳು ಕಲಕುವಂತಹ ಒಂದು ದುರ್ಘಟನೆ.
ಮೊಬೈಲ್ ಹಿಡ್ಕೊಳಕ್ ನೀನು ಹಂಗೆ ಆಡಿಸ್ತೀಯ ಕ್ಯಾಮ್ರಾ.
ಸರ್ಕಾರದ ಪರವಾಗಿ ನಾನು ಈ ದುರ್ಘಟನೆಯಲ್ಲಿ ಪ್ರಾಣಹಾನಿ ಆದಂಥವರು ಮತ್ತು ಅವರ ಕುಟುಂಬದವರಿಗೆ ಮತ್ತು ಗಾಯಾಳುಗಳು ಅವರ ಕುಟುಂಬದವರಿಗೆ ಎಲ್ಲರಿಗೂ ಕೂಡ ನಾನು ವಿಷಾದವನ್ನು ವ್ಯಕ್ತಪಡಿಸ್ತೇನೆ. ಇದು ಅವರು ಕುಟುಂಬದವರಿಗೆ ಆಗಿರುವ ನಷ್ಟ ನಾವು ಭರಿಸ್ಲಿಕ್ಕೆ ಕಷ್ಟ.
ಇದೊಂಚೂರು ಮೇಲೆ ಯಾವ್ದು ಬರುತ್ತೆ? ಥ್ರೆಡ್ ಬರುತ್ತೆ ನಮಗೆ ಸಾಕು.
ನಮ್ಮ ಮಾತಿನಿಂದ ಅವರಿಗೆ ಏನೂ ಕೂಡ ಸಮಾಧಾನ ಆಗೋದಿಲ್ಲ. ಆದರೆ ಅವರ ದುಃಖದಲ್ಲಿ ನಾವು ಕೂಡ ದುಃಖಿಗಳಾಗಿ ಭಾಗಿಯಾಗಿದ್ದೇವೆ. ಯಾಕೆಂದರೆ ಇಂಥ ಘಟನೆ ನಮ್ಮ ಮನುಷ್ಯರ ಮನಸ್ಸನ್ನು, ಹೃದಯವನ್ನು ಕಲಕುವಂತಹ ಘಟನೆಗಳು ಇದು. ಇದು ರಸ್ತೆ ಮೇಲೆ ಆಗಿರುವಂತಹ ಒಂದು ಅಪಘಾತವೂ ಸಹ ಹೌದು. ದುರ್ಘಟನೆ ಅನ್ನೋದರ ಜೊತೆಗೆ ಒಂದು ರಸ್ತೆಯ ಅಪಘಾತವೂ ಕೂಡ ಹೌದು. ಏನೇ ಆದರೂ ಕೂಡ ಇಷ್ಟು ದೊಡ್ಡ ಪ್ರಮಾಣದಲ್ಲಿ ಸಾವು ನೋವು ಆದಾಗ ನಾವ್ಯಾರೂ ಕೂಡ ಮನುಷ್ಯರಾಗಿರ್ತಕ್ಕಂಥವರು ಸಹಿಸ್ಕೊಳ್ಳಿಕ್ಕೆ ನಮ್ಮ ಸಹನೆಯ ಕಟ್ಟೆಯನ್ನು ಮೀರ್ತಕ್ಕಂತಹ ಒಂದು ದುರ್ಘಟನೆ ನಡೆದಿದೆ. ಮತ್ತೊಮ್ಮೆ ಇದಕ್ಕೆ ದುಃಖವನ್ನು ನಾನು ಸಹ ಅವರ ದುಃಖದಲ್ಲಿ ಭಾಗಿಯಾಗ್ತೇನೆ. ಎರಡನೇದು, ಈಗ ಯಾರ್ಯಾರು ಸದ್ಯ ಆಸ್ಪತ್ರೆಯಲ್ಲಿದ್ದಾರೆ ಅವರೆಲ್ಲರಿಗೂ ಕೂಡ ಚಿಕಿತ್ಸೆ ವ್ಯವಸ್ಥೆಯನ್ನು ಮಾಡಲಾಗಿದೆ. ಜಿಲ್ಲಾಡಳಿತದವರು ರಾತ್ರಿಯೇ ಕಾರ್ಯೋನ್ಮುಖರಾಗಿ ರಾತ್ರಿ ಎಷ್ಟೊತ್ತಾದರೂ ಸರಿ ಕುಟುಂಬದವರಿಗೆ ಆಗಿರುವ ನಷ್ಟದ ಜೊತೆಗೆ ಆಸ್ಪತ್ರೆ ಹತ್ರ ಅವರು ಕಾಯುವಾಗೆ ಅಲೆಯುವಾಗೆ ಆಗಬಾರ್ದು ಅಂತೇಳಿ ರಾತ್ರಿ ಸುಮಾರು 3-3:30 ಗಂಟೆ ಅಷ್ಟೊತ್ತಿಗೆ ಎಲ್ಲ ಮೃತರದ್ದು ಅವ್ರದ್ದು ಏನು ಕಾನೂನುಬದ್ಧವಾಗಿ ಏನೆಲ್ಲ ಪ್ರಕ್ರಿಯೆಗಳ ಅವಶ್ಯಕತೆ ಇತ್ತು ಅವೆಲ್ಲವನ್ನು ಮುಗಿಸಿ ಕುಟುಂಬದವರಿಗೆ ರಾತ್ರಿನೇ 3 ಗಂಟೆ ಅಷ್ಟೊತ್ತಿಗೆ ಬಾಡಿಗಳನ್ನು ಕೊಟ್ಟು ಅವ ಬಾಡಿ ಎಲ್ಲನೂ ಕೂಡ ಊರುಗಳಿಗೆ ಸಾಗಾಣಿಕೆ ಮಾಡುವಂಥ ಕೆಲಸವನ್ನು ಜಿಲ್ಲಾಡಳಿತದವರು ಮಾಡಿದ್ದಾರೆ. ನಾನು ಅವರಿಗೆ ಸೂಚನೆ ಕೊಟ್ಟಿದ್ದೆ, ರಾತ್ರಿ ಎಷ್ಟೊತ್ತಾದರೂ ಕೂಡ ಏನೇ ನಿಮ್ಮದು ಮೆಡಿಕಲ್ಲು ಲೀಗಲ್ಲು ಪ್ರೊಸೀಜರ್ ಇದ್ದರೂ ಕೂಡ ಅದನ್ನೆಲ್ಲ ರಾತ್ರಿನೇ ಮುಗಿಸಿ ಅವ್ರಿಗೆ ಬಾಡಿ ತಕ್ಷಣ ಕೊಟ್ಬಿಡಿ. ಯಾಕಂದರೆ ಮೊದಲೇ ನೋವಿನಲ್ಲಿದ್ದಾರೆ, ಆ ನೋವಿನಲ್ಲಿ ಎಲ್ಲೋ ಬಂದು ಆಸ್ಪತ್ರೆ ಹತ್ರ ಬಾಗಿಲು ಕಾಯ್ಕೊಂಡು ನಿಂತ್ಕೊಳ್ಳುವಂಥದ್ದು ಆಗಬಾರ್ದು, ಅದರಿಂದ ಅವರ ನೋವು ಮತ್ತಷ್ಟು ಉಲ್ಬಣ ಆಗುತ್ತೆ ಅಂತೇಳಿ ರಾತ್ರಿನೇ ಆ ಪ್ರಕ್ರಿಯೆಯನ್ನು ಮುಗಿಸಿ ಸರ್ಕಾರದಿಂದನೇ ಅದಕ್ಕೆ ಬೇಕಾದಂಥ ವಾಹನಗಳು ಎಲ್ಲ ವ್ಯವಸ್ಥೆ ಮಾಡಿ ನಾವು ಮತ್ತು ಬೇರೆ ಜಿಲ್ಲೆಯಲ್ಲಿ ಇಂದ ಏನು ಮೂವರು ಮೃತರಾಗಿದ್ದಾರೆ, ಅವರಿಗೂ ಕೂಡ ಬಾಡಿಯನ್ನು ಹ್ಯಾಂಡ್ ಓವರ್ ಮಾಡಿ ಅಲ್ಲಿಗೆ ಹೋಗುವಂಥದ್ದು ಕೂಡ ಆಗಿದೆ. ಸೊ ಉಳಿದವರು ಚಿಕಿತ್ಸೆ ಪಡೀತಾ ಇರೋರ ಮೇಲೆ ಕೂಡ ನಾವು ಜಿಲ್ಲಾಡಳಿತ ನಿಗಾ ಇಟ್ಟಿದ್ದೇವೆ. ನಾನು DHO ಅವ್ರ ಹತ್ರನೂ ಬೆಳಿಗ್ಗೆ ಇಲ್ಲಿಗೆ ಬರೋದಕ್ಕೆ ಮೊದಲು ಜಿಲ್ಲಾಧಿಕಾರಿಗಳು, SP ಅವರು, CEO, DHO, Hassan ಅದು ಒಡೆದಿರುವಂಥದ್ದು ನೀವು ಎಲ್ಲರೂ ಕೂಡ ನೋಡಿದ್ದೀರ. ಅದಾದಾಗ ಅದಕ್ಕೆ ಮೊದಲು ಸ್ವಲ್ಪ ಬ್ರೇಕ್ ಹಾಕಿದ್ದಾರೆ. ಆ ಬೈಕ್ ಘಟನೆ ಆದಮೇಲೆ ಮತ್ತೆ ಗಾಡಿ ವೇಗ ಪಡ್ಕೊಂಡಿದೆ. ವೇಗ ಪಡ್ಕೊಂಡು ಮೀಡಿಯನ್ ಕ್ರಾಸ್ ಆಗಿ ಇನ್ನೊಂದು ಕಡೆಗೆ ಜಂಪ್ ಆಗಿದೆ. ಸೊ ಹಾಗಾಗಿ ಸ್ವಾಭಾವಿಕವಾಗಿ ಒಂದು ಅನುಮಾನ ಉದ್ಭವ ಆಗುತ್ತೆ. ಬೈಕು ತಾಗೋದಕ್ಕೆ ಮೊದಲು ಸ್ವಲ್ಪ ಬ್ರೇಕ್ ಹಾಕಿದ್ದ ಗುರುತು ರಸ್ತೆ ಮೇಲೆ ಇದೆ. ಸೊ ಬ್ರೇಕ್ ಹಾಕಿದಂಥವ್ರು ಆನಂತರ ಎಲ್ಲೋ ಒಂದು ಕಡೆ ಯಾವ ಕಾರಣಕ್ಕೆ ಗೊತ್ತಿಲ್ಲ ಆಕ್ಸಿಲರೇಟರ್ನ ಒತ್ತದಂಗೆ ಕಾಣ್ತಾರೆ. ಆಕ್ಸಿಲರೇಟರ್ ಒತ್ತಿದ್ರಿಂದಾನೇ ಗಾಡಿ ಮೀಡಿಯನ್ನನ್ನು ಕೂಡ ಜಂಪ್ ಆಗಿ ಬಂದೋಬಸ್ತಾಗಿದ್ದಂಥ ಮೀಡಿಯನ್ನನ್ನು ಜಂಪ್ ಮಾಡಿ ಇನ್ನೊಂದು ಕಡೆಗೆ ಹೋಗಿ ಇಷ್ಟು ಸಾವು ನೋವಿಗೆ ಕಾರಣ ಆಗಿದೆ. ಸಾರ್ವಜನಿಕರು ಇವರು ಯಾವ ಸ್ಥಿತಿಯಲ್ಲಿದ್ದರು ಡ್ರೈವರು ಅಂತ ಪ್ರಶ್ನೆ ಸ್ವಾಭಾವಿಕವಾಗಿ ಉದ್ಭವ ಆಗುತ್ತೆ ಇಂಥ ಸಂದರ್ಭದಲ್ಲಿ. ನಾನು ಈಗಾಗಲೇ ಅವ್ರದ್ದು ಬ್ಲಡ್ಡು ಸ್ಯಾಂಪಲನ್ನು ರಾತ್ರಿನೇ ನಾವು ತೆಗೆದಿದ್ದೇವೆ. ಈಗಲ್ಲ, ರಾತ್ರಿನೇ ಬ್ಲಡ್ ಸ್ಯಾಂಪಲ್ಲು ಡ್ರಾ ಆಗಿದೆ. Hassan ಇನ್ಸ್ಟಿಟ್ಯೂಟ್ ಆಫ್ ಮೆಡಿಕಲ್ ಸೈನ್ಸಲ್ಲಿ ಗೌರ್ಮೆಂಟ್ ಸುಪರ್ದಿಯಲ್ಲಿನೇ ಅವ್ರದ್ದು ಬ್ಲಡ್ ಸ್ಯಾಂಪಲ್ ಡ್ರಾ ಆಗಿದೆ. ಆ ಬ್ಲಡ್ ಸ್ಯಾಂಪಲನ್ನು ನಾವು FSL ವಿಧಿವಿಜ್ಞಾನ ಪ್ರಯೋಗಾಲಯಕ್ಕೆ ಕಳಿಸ್ಕೊಡ್ತಾ ಇದ್ದೀವಿ. ಈಗ ಅಲ್ಲಿ ಅವರು ಕೂಡ ಟೆಸ್ಟ್ ಮಾಡಿ ರಿಸಲ್ಟ್ಸನ್ನು ಕೂಡಲೇ ಕೊಡಬೇಕು ಅಂತ ಅವ್ರ ಹತ್ರನೂ ಕೂಡ ಮಾತಾಡಿದ್ದೀವಿ. ಅವರು ಏನಾದರೂ ಬೇರೆ ಒಂದು ಇನ್ಫ್ಲೂಯೆನ್ಸಲ್ಲಿ ಇದ್ರಾ ಅನ್ನುವಂಥ ಅದನ್ನು ಕೂಡ ಇಲ್ಲಿ Hassan ಇನ್ಸ್ಟಿಟ್ಯೂಟ್ ಆಫ್ ಮೆಡಿಕಲ್ ಸೈನ್ಸಲ್ಲಿ ಅದು ಈ ನಾರ್ಕೋಟಿಕ್ ಸಬ್ಸ್ಟೆನ್ಸಸ್ ಅಂದರೆ ಡ್ರಗ್ಸು ಅದಕ್ಕೆ ಟೆಸ್ಟ್ ಮಾಡುವಂಥ ಅದಕ್ಕೆ ಕಿಟ್ಟಿದೆ. ಅದನ್ನು ಟೆಸ್ಟ್ ಮಾಡಿದಾಗ ಡ್ರಗ್ಸ್ ಸ್ವರೂಪದ್ದು ಯಾವುದು ಕೂಡ ಅವರ ರಕ್ತದಲ್ಲಿ ಕಂಡು ಬಂದಿಲ್ಲ. ಇನ್ನು ಏನಾದರೂ ಪಾನಮತ್ತರಾಗಿದ್ರ ಅನ್ನುವಂಥ ಪ್ರಶ್ನೆನೂ ಕೂಡ ಚರ್ಚೆ ನಡೀತಾ ಇದೆ. ಅದಕ್ಕೆ ನಾವು ವಿಧಿವಿಜ್ಞಾನ ಪ್ರಯೋಗಾಲಯಕ್ಕೆ ಅವರ ರಕ್ತದ ಸ್ಯಾಂಪಲನ್ನು ಕಳಿಸ್ಕೊಟ್ಟಿದ್ದೇವೆ. ಅಲ್ಲಿಗೆ ಪರೀಕ್ಷೆ ಫಲಿತಾಂಶ ತಕ್ಷಣ ನಮಗೆ ಕಳಿಸ್ಕೊಡ್ಬೇಕು ಅಂತ ಕೂಡ ನಾನು ಅವ್ರಿಗೆ ಮನವಿ ಮಾಡಿದ್ದೇನೆ. ಸೊ ಬಂದಾಗ ಗೊತ್ತಾಗುತ್ತೆ ಅವರು ಏನಾದರೂ ಯಾವುದಾದ್ರೂ ಪಾನ ಮತ್ತರಾಗಿದ್ರ ಅನ್ನುವಂಥದ್ದು. ಅದರ ಆಧಾರದ ಮೇಲೆ ಅವ್ರ ಮೇಲೆ ಮುಂದಿನ ಕ್ರಮವನ್ನು ಕೂಡ ನಾವು ಜರುಗಿಸ್ತೇವೆ. ಸೊ ಇನ್ನು ಸ್ಥಳೀಯವಾಗಿ ಜನ ಭೇಟಿ ಮಾಡಿದಾಗ ನಾನಾ ಸಲಹೆಗಳನ್ನು, ಬೇಡಿಕೆಗಳನ್ನು, ಒತ್ತಾಯಗಳನ್ನು ಜನರು ಮಾಡಿದ್ದಾರೆ. ಅವೆಲ್ಲವುಗಳ ಬಗ್ಗೆನೂ ಕೂಡ ಸರ್ಕಾರ ಸ್ವಲ್ಪ ಇಂಥ ಸಂದರ್ಭದಲ್ಲಿ ಸಹಾನುಭೂತಿಯಿಂದ ವರ್ತನೆ ಮಾಡಬೇಕಾಗಿರೋದು ನಮ್ಮ ಧರ್ಮ, ಕರ್ತವ್ಯ.
ಸರ್, ಡಿಮ್ಯಾಂಡ್ಸ್ ಏನು ಸರ್?
ಅವರ ಸಲಹೆಗಳನ್ನು ಕೂಡ ನಾವು ಪರಿಶೀಲಿಸಿ ಪರಿಗಣನೆಗೆ ತೆಗೆದುಕೊಂಡು ನಾನು ಯಾವ್ಯಾವ ಇಲಾಖೆಯವರಿಗೆ ಅವ್ರು ಏನೇನು ಸಲಹೆ ಕೊಟ್ಟಿದ್ದಾರೆ ಅದನ್ನೆಲ್ಲವನ್ನು ಸ್ವಲ್ಪ ಫಾಲೋ ಅಪ್ ಮಾಡ್ತೇವೆ.
ಪರಿಹಾರ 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 ಎಷ್ಟು ಸರ್?
ಡಿಮ್ಯಾಂಡ್ಸ್ ಏನು ಸರ್? ಮೃತ ಕುಟುಂಬದವ್ರದ್ದು ಡಿಮ್ಯಾಂಡ್ಸ್ ಏನು?
ಪರಿಹಾರ ಎಷ್ಟು ಎಷ್ಟು ಕೊಟ್ಟಿದ್ರೆ ಮತ್ತೆ ಎಷ್ಟು ಕೊಡಬೇಕಂತ ಬೇಡಿಕೆ?
ಮಾನ್ಯ ಮುಖ್ಯಮಂತ್ರಿಗಳು ರಾತ್ರಿ ನಾನು ಮಾತಾಡಿದಾಗ ಕೂಡಲೇ ಅವರ ಕುಟುಂಬದಲ್ಲಿ ಆಗಿರುವ ನಷ್ಟಕ್ಕೆ ನಾವು ನಷ್ಟವನ್ನು ಯಾವುದೇ ಮೊತ್ತಕ್ಕೆ ಹೋಲಿಕೆ ಮಾಡಲಿಕ್ಕೆ ಸಾಧ್ಯ ಇಲ್ಲ. ಇದನ್ನು ನಾವು ಸ್ಪಷ್ಟವಾಗಿ ಅರ್ಥ ಮಾಡ್ಕೊಳ್ಳೋಣ. ಅದಕ್ಕೆ ನಾನು ಆ ಮೊತ್ತದ ಬಗ್ಗೆ ಮಾತಾಡಲಿಕ್ಕೆ ಹೋಗಲಿಲ್ಲ, ಯಾಕೆಂದರೆ ಆ ಮೊತ್ತದಲ್ಲಿ ನಾವು ಪ್ರಾಣವನ್ನು ಅಳಿಲಿಕ್ಕೆ ಆಗೋದಿಲ್ಲ. ಅವರ ನಷ್ಟವನ್ನು ಯಾವುದೋ ಒಂದು ಮೊತ್ತದಿಂದ ಭರಿಸಲಿಕ್ಕೆ ಸಾಧ್ಯ ಇಲ್ಲ. ಆದಾಗ್ಯೂ ಕೂಡ ನೊಂದ ಸಂದರ್ಭದಲ್ಲಿ ಸುಮಾರು ಜನ ಯುವಕರಿದ್ದಾರೆ, ವಿದ್ಯಾರ್ಥಿಗಳಿದ್ದಾರೆ. ಇನ್ನು ಕೆಲವರು ಇಲ್ಲಿ ಪ್ರಭಾಕರ್ ಅವರು ಸುಮಾರು 58 ವಯಸ್ಸು, 55, 58 ವಯಸ್ಸು ಆಗಿರುವಂಥವರು ಇದ್ದಾರೆ. ಸೊ ಅವ್ರಿಗೆ ಕುಟುಂಬದಲ್ಲಿ ಒಂದು ಯಜಮಾನರ ಸ್ಥಾನದಲ್ಲಿ ಇರ್ತಕ್ಕಂಥವ್ರು. ಹಾಗಾಗಿ ಅವರ ಕುಟುಂಬಕ್ಕೆ ತತ್ಕ್ಷಣ ಸ್ವಲ್ಪ ಚೇತರಿಸ್ಕೊಳ್ಳಿಕ್ಕೆ ಇದರಿಂದ ಮಾನ್ಯ ಮುಖ್ಯಮಂತ್ರಿಗಳ ಸೂಚನೆ ಮೇರೆಗೆ 5 ಲಕ್ಷ ರೂಪಾಯಿ ಪರಿಹಾರವನ್ನು ಈಗಾಗಲೇ ನಾವು ಇವತ್ತು ನಾನು ತಹಶೀಲ್ದಾರ್ಗಳಿಗೆಲ್ಲ ಹೇಳಿದ್ದೇನೆ, ಅವ್ರಿಗೆಲ್ಲ ತಲುಪಿಸ್ಬೇಕು, ಇವತ್ತೇ ತಲುಪಿಸ್ಬೇಕು ಅಂತ. ಇಲ್ಲಿ ಮೃತರಾದಂಥ ಪ್ರಭಾಕರ್ ಅವರು ಅವರ ಕುಟುಂಬದ ಸದಸ್ಯರ ಕೈಗೆ ನಾನು ಇಲ್ಲಿ ಕೊಟ್ಟಿದ್ದೇನೆ. ಅವರು ಸ್ಥಳೀಯವಾಗಿ ಹೆಚ್ಚಿನ ಪರಿಹಾರ ಕೊಡಬೇಕು ಅಂತ ಸ್ಥಳೀಯ ಜನ ಒತ್ತಾಯ ಮಾಡಿದ್ದಾರೆ, ಭಾಳ ಪ್ರಬಲವಾಗಿ ಒತ್ತಾಯ ಮಾಡಿದ್ದಾರೆ. ಆ ವಿಷಯವನ್ನು ನಾನು ಮುಖ್ಯಮಂತ್ರಿಗಳ ಜೊತೆಗೆ ನಾನು ಮಾತಾಡ್ತೇನೆ.
ಅಲ್ಲ, ಎಲ್ಲ ವಯಸ್ಸಿನವರಿಗೂ ಒಂದೇ ರೀತಿ ಪರಿಹಾರನಾ
ಉಳಿದಾಗೆ
ತಲಾ 5 ಲಕ್ಷ
ಅಥವಾ ಹೆಚ್ಚು ಕಡಿಮೆ ಆಗುತ್ತೆ?
ಮಾನ್ಯ ಮುಖ್ಯಮಂತ್ರಿಗಳು 5 ಲಕ್ಷ ರೂಪಾಯಿ ಪರಿಹಾರವನ್ನು ಕೊಡಬೇಕು ಅಂತ ಹೇಳಿದ್ದಾರೆ.
ಮೃತರ ಕುಟುಂಬಕ್ಕೆ.
ಹಾಗೂ ಅವರ ವೈದ್ಯಕೀಯ ವೆಚ್ಚಗಳನ್ನು ಕೂಡ ಸರ್ಕಾರವೇ ಭರಿಸಬೇಕು ಅನ್ನುವಂಥದ್ದನ್ನು ಹೇಳಿದ್ದಾರೆ. ಸೊ ಇವೆರಡೂ ಕೆಲಸವನ್ನು ನಾವು ಮಾಡ್ತಾ ಇದ್ದೇವೆ.
ಸರ್, ಈಗ ಗ್ರಾಮಸ್ಥರು ಹೇಳ್ತಿರೋದು.
ಉಳಿದಂತೆ ಸ್ಥಳೀಯರಿಂದ ಬಂದಿರತಕ್ಕಂತಹ
ಪ್ರೈಮರಿ ಇನ್ಫಾರ್ಮೇಷನ್ ಏನಿದೆ ಸರ್ ಈ ಆಕ್ಸಿಡೆಂಟ್?